ಬಾವಲಿ. ಮೈಸೂರಿನ ಹೊರವಲಯದಲ್ಲಿ ಮನೆಗಳಿಂದ ಬಹುದೂರದಲ್ಲಿ ಒಂದು ದೊಡ್ಡ ಕಟ್ಟಡ ಇತ್ತು. ಏಕಾಂಗಿಯಾಗಿ ನಿಂತಿದ್ದ ಈ ವಿಚಿತ್ರ ಮಹಲನ್ನು ಅರಮನೆ ಕುದುರೆ ಲಾಯ ಎಂದು ಎಲ್ಲ ಹೇಳುತ್ತಿದ್ದರು. ಈಗ ಮೈಸೂರು ಬೆಳೆದು ಅದರಿಂದ ಎಷ್ಟೋ ಮುಂದೆ ಅನೇಕ ಬಡಾವಣೆಗಳಾಗಿರುವುದರಿಂದ ಈಗ ಆ ಕಟ್ಟಡ ಇದ್ದ ಜಾಗ ಯಾವುದು ಎಂದೂ ನನಗೆ ಗುರುತಿಸಲು ಸಾಧ್ಯವಿಲ್ಲ. ಹಳೆಯ ಕಾಲದ ಹಾಳು ಕೋಟೆಯಂತೆ ಕಾಣುತ್ತಿದ್ದ ಈ ಕಟ್ಟಡದ ಎದುರು ಒಂದು ಮಂಜೆಟ್ಟೆ ಮರ ಇತ್ತು. ಗುಲಗಂಜಿಯಂತೆಯೇ ಕೆಂಪಗೆ ಇರುತ್ತಿದ್ದ ಈ ಮಂಜೆಟ್ಟೆ ಬೀಜಗಳನ್ನು ಆಯಲು ನಾವು ಆಗಾಗ ಅಲ್ಲಿಗೆ ಹೋಗುತ್ತಿದ್ದೆವು. ದೆವ್ವದ ಮನೆಯಂತೆ ಏಕಾಂಗಿಯಾಗಿ ನೀರವವಾಗಿರುತ್ತಿದ್ದ ಈ ಕಟ್ಟಡದ ಬಳಿಗೆ ಹೋಗಲು ನಮಗೆ ಕೊಂಚ ಅಂಜಿಕೆಯೇ ಇತ್ತು. ಕಟ್ಟಡದ ಕುದುರೆಗಳಾಗಲಿ ಮನುಷ್ಯರಾಗಲಿ ಸುಳಿದಾಡಿದ್ದನ್ನು ನಾವು ಯಾರೂ ಎಂದೂ ನೋಡಿರಲಿಲ್ಲ. ಅದರ ದೊಡ್ಡ ಹೆಬ್ಬಾಗಿಲಿಗೆ ಬೀಗ ಹಾಕಿದ್ದರು. ಅವನ್ನು ಯಾರೂ ತೆಗೆಯದೆ ಎಷ್ಟೋ ದಿನಗಳಾಗಿ ತುಕ್ಕು ಹಿಡಿದಿದ್ದವು. ಆ ಒಮ್ಮೆ ನನ್ನ ತಮ್ಮ ಕೊಂಚ ಧೈರ್ಯ ತಗೊಂಡು ಅದರ ಕಿಟಕಿಯನ್ನು ತಳ್ಳಿದ. ಒಳಗೆ ಚಿಲಕಗಳೆಲ್ಲ ತುಕ್ಕು ಹಿಡಿದು ತುಂಡಾಗಿದ್ದವೆಂದು ತೋರುತ್ತದೆ. ಅದು ದಢಾರನೆ ತೆರೆದುಕೊಂಡು ಒಳಗಿನ ನಸುಗತ್ತಲು ಕಂಡಿತು. ಆ ಕಿಟಕಿಯನ್ನು ಪುನಃ ನಾವೆಷ್ಟು ಮುಚ್ಚಲು ಯತ್ನಿಸಿದರೂ ಅದು ತನ್ನಿಂದ ತಾನೇ ತೆರೆದುಕೊಳ್ಳುತ್ತಿತ್ತು. ಒಳಗೆ ಇಣುಕಿದ ನಾವು ಅದು ವಾರಸುದಾರರಿಲ್ಲದ ಕೋಣೆಯಂತೆ ಕಂಡದ್ದರಿಂದ ಒಳಗೆ ಏನೇನಿದೆಯೋ ನೋಡೋಣೆಂದು ಮೆಲ್ಲಗೆ ಇಳಿದೆವು. ಮನುಷ್ಯ ಸುಳಿದಾಡದೆ ಎಷ್ಟೋ ವರ್ಷಗಳಾಗಿರಬೇಕು. ಧೂಳು, ಜೇಡರಬಲೆ ಮುಂತಾದವು ಯಥೇಚ್ಛವಾಗಿದ್ದವು. ಒಳಗಿಳಿದ ನಮಗೆ ಅದರ ನಸುಗತ್ತಲಿನ ನೀರವತೆ ನೋಡಿ ಕೊಂಚ ದಿಗಿಲು ಶುರುವಾಯಿತು. ಆದರೂ ಅರಮನೆಗೆ ಸಂಬಂಧಿಸಿದ ಕಟ್ಟಡವಾದ್ದರಿಂದ ಮಹಾರಾಜರು ಏನನ್ನು ಇಲ್ಲಿಟ್ಟಿರಬಹುದು ಎಂದು ಕುತೂಹಲ. ನಾನು ಅತ್ತಿತ್ತ ನೋಡುತ್ತಾ ಮೇಲೆ ಸೂರಿನ ಕಡೆಗೆ ನೋಡಿದೆ. ತಲೆಗೆ ಸಮೀಪದಲ್ಲೇ ಸಾಲು ಸಾಲು ಮುಖಗಳು ಗುಂಡನೆಯ ದುರುಗಣ್ಣು ಬಿಟ್ಟುಕೊಂಡು ನಮ್ಮನ್ನೇ ನೋಡುತ್ತಿದ್ದವು. ಹಠಾತ್ತಾಗಿ ಕಣ್ಣಿಗೆ ಬಿದ್ದ ಈ ಮುಖಗಳಿಂದ ನಾನು ಬೆಚ್ಚಿದೆ. ನನ್ನ ಮನಸ್ಸಿಗೆ ಹೊಳೆದದ್ದು ಒಂದೇ ಒಂದು, ಪಿಶಾಚಿಗಳು, ಅಯ್ಯಯ್ಯೋ ಪಿಶಾಚಿಗಳಿವೆ ಕಣೋ ಎಂದು ತಮ್ಮನ ಕಡೆ ಕೂಗಿದೆ. ಅಷ್ಟರಲ್ಲಿ ನಸುಗತ್ತಲಲ್ಲಿ ಟಪಟಪ ಸದ್ದಾಯಿತು. ತಡಮಾಡಿದರೆ ಅಪಾಯ ಎಂದು ಒಂದೇ ಉಸುರಿಗೆ ಕಿಟಕಿ ಹಾರಿ ಇಬ್ಬರೂ ಹಿಂದಿರುಗದೆ ಮನೆಕಡೆಗೆ ಓಡಿದೆವು. ನನ್ನ ತಮ್ಮ ಮೇಲೆ ನೋಡಿರಲಿಲ್ಲ. ನಾನು ಕೂಗಿದ್ದನ್ನು ನೋಡಿ ನನ್ನೊಡನೆ ಓಡಿಬಂದಿದ್ದ. ಪಿಶಾಚಿ ಎಲ್ಲಿತ್ತು, ಹೇಗಿತ್ತು ಎಂದು ಕೇಳಿದ. ನಾನು ಕತೆ ಪುಸ್ತಕಗಳಲ್ಲಿ ನೋಡಿದ್ದ ಓದಿದ್ದ ಪಿಶಾಚಿಗಳ ಚಹರೆ ಅನುಸರಿಸಿ ಅವನಿಗೆ ಒಂದು ಡೊಂಗಿ ಹೊಡೆದೆ. ಆಮೇಲಿಂದ ನಾವು ಆ ಲಾಯದ ಕಡೆಗೆ ಸುಳಿಯುವುದನ್ನೇ ತ್ಯಜಿಸಿದೆವು. ತಲೆಕೆಳಗಾಗಿ ನೇತುಕೊಂಡು ನಮ್ಮೆಡೆಗೆ ದಿಟ್ಟಿಸಿದ ಮುಖಗಳು ಬಾವಲಿಗಳೇ. ಆವರೆಗೂ ಬಾವಲಿಗಳನ್ನು ಹತ್ತಿರದಿಂದ ನೋಡಿರದ ನನಗೆ ಅವೇ ಪಿಶಾಚಿಗಳಿರಬಹುದೆನ್ನಿಸಿತ್ತು. ಬಾವಲಿಗಳ ಬಗ್ಗೆ ಎಲ್ಲರಿಗೂ ಒಂದು ರೀತಿಯ ಜುಗುಪ್ಸೆಯೇ ಇರುತ್ತೆ. ಅವುಗಳ ಕತ್ತೆಮುಖದಂಥ ಮುಖ, ಪುಕ್ಕಗಳಿಲ್ಲದ ಕರಿಯ ರೆಕ್ಕೆಗಳು, ತಲೆಕೆಳಗಾಗಿ ನೇತುಹಾಕಿಕೊಳ್ಳುವ ಅಭ್ಯಾಸ ಇವೆಲ್ಲ ಇದಕ್ಕೆ ಕಾರಣವಿರಬಹುದು. ಎರಡು ಮುಂದುವರೆಯಲಿದೆ.